ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಬರುಗುಂಡೆ ಅಥವಾ ಕಡಲೆಪುರಿ ಉಂಡೆ ಮಾಡ್ತಾಯಿದ್ದೀವಿ. ಸಿಂಪಲಾಗಿ ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಮೊದಲಿಗೆ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ friends. Welcome to your channel Chikkaballapura kitchen. ನೋಡಿ, ಒಂದು ಕೆ ಜಿಯಷ್ಟು ಬೆಲ್ಲನ ತೊಗೊಂಡಿದ್ದೀವಿ. ಅದನ್ನು ಚೆನ್ನಾಗಿ ಕುಟ್ಕೊಂಡಿದ್ದೀವಿ ನುಣ್ಣಕ್ಕೆ. ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀವಿ. ಅರ್ಧ ಲೋಟ ಅಷ್ಟು ನೀರನ್ನು ಹಾಕ್ಕೊಂಡಿದ್ದೀವಿ. ಬೆಲ್ಲ ಎಲ್ಲ ಕರಗಬೇಕು ಚೆನ್ನಾಗಿ. ನೋಡಿ, ಪಾಕ ಆಗಿದೆ ಈಗ. ನೋಡಿ, ಒಂದು ಪ್ಲೇಟಲ್ಲಿ ನೀರು ತೊಗೊಂಡು ಅದ್ರಲ್ಲಿ ಹಾಕ್ಕೊತ ಇದ್ದೀವಿ. ನೋಡಿ, ಆ ಥರ ನಾರು ನಾರಾಗಿ ಬರಬೇಕು ಪಾಕ, ಆಗ ಬರುಗುಂಡೆ ಚೆನ್ನಾಗಿ ಬರುತ್ತೆ. ಗಟ್ಟಿ ಪಾಕ ಬಂದರೆ ಏನೂ ಚೆನ್ನಾಗಿರಲ್ಲ. ನೋಡಿ, ಆ ಥರ ನಾರು ಪಾಕ ಬರಬೇಕು ಬರುಗುಂಡೆ ಕಟ್ಟಕ್ಕೆ. ನೋಡಿ, ಆಗಿದೆ ಈಗ. ಈಗ ಸ್ವಲ್ಪ ಸ್ವಲ್ಪ ಪಾಕನ ಸೇರಿಸ್ಕೊಂಡು ಬರ್ಗಲ್ಲಿ ಉಂಡೆ ಕಟ್ಕೋಬೇಕು. ನೋಡಿ, ನಾವು ಫಂಕ್ಷನ್ಗೆ ಮಾಡ್ತಾಯಿರೋದು, ಆದ್ದರಿಂದ ಗ್ಲಾಸಲ್ಲಿ ಡಿಸೈನ್ಗೆ ಅಂತ ಸ್ವಲ್ಪ ಎಣ್ಣೆ ಸೇರ್ ಸವರಬೇಕು ಪ್ಲಾಸ್ಟಿಕ್ ಲೋಟಗೆ. ಸುತ್ತಲೂ ಎಣ್ಣೆ ಆಗಲಿ ತುಪ್ಪ ಆಗಲಿ ಸವರ್ಬಿಟ್ಟು ಲೋಟದಲ್ಲಿ ಹಾಕಿ ಚೆನ್ನಾಗಿ ಫೋಲ್ಡ್ ಮಾಡಬೇಕು. ನೋಡಿ, ಆ ಥರ ಚೆನ್ನಾಗಿ ಫೋಲ್ಡ್ ಮಾಡಿದ್ರೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಫೋಲ್ಡ್ ಮಾಡಿಬಿಟ್ಟು ಸೈಡ್ಗೆ ಇಕ್ಬೇಕು. ಅದು ಆರಿದ ಮೇಲೆ ಗ್ಲಾಸ್ನ ಕಟ್ ಮಾಡ್ಕೋಬೇಕು, ಆಗ ಹಾಗಾಗೆ ಇರುತ್ತೆ. ನೋಡಿ, ಉಂಡೆನೂ ಅಷ್ಟೇ ಕೈಯಲ್ಲಿನೇ ಬಿಸಿ ಬಿಸಿ ಇರುತ್ತೆ. ನೋಡಿಕೊಂಡು ಚಿಕ್ಕ ಚಿಕ್ಕದಾಗಿ ಮಿಕ್ಸ್ ಮಾಡಿಕೊಂಡು ಕಟ್ಕೋಬೇಕು, ಇಲ್ಲಾಂದರೆ ಗಟ್ಟಿ ಆಗೋಗುತ್ತೆ. ನೋಡಿ, ಆ ಥರ ನಾವು ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಕಟ್ಕೊತಾ ಇದ್ದೀವಿ. ನೋಡಿ, ಆಗಿದೆ. ಹೀಗೆ ಫ್ರೆಂಡ್ಸ್ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಸಹ ಇರುತ್ತೆ ಬರುಗುಂಡೆ. ನಿಮ್ಮ ಕಡೆ ಏನಂತೀರಾ? ನಮ್ಮ ಕಡೆ ಬರುಗುಂಡೆ ಅಂತೀವಿ, ನಿಮ್ಮ ಕಡೆ ಏನಂತೀರಾ ಅಂತ ಕಾಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.